ಸರ್, ತುಂಬ ಸಂತೋಷ ಆಗ್ತದೆ. ಅದರೊಳಗೂ ನಮ್ಮ ಸೋಲೂರು ಹೋಬಳಿ ಬೆಂಗಳೂರು ಜಿಲ್ಲೆ ಏನು ಕರ್ನಾಟಕ ರಾಜ್ಯದ ರಾಜಧಾನಿಗೆ ಇವತ್ತಿನ ದಿವಸ ನಮ್ಮ ಸೋಲೂರು ಹೋಬಳಿ ಸೇರ್ಕೊಂಡಿದೆ. ಭಾಳ ಸಂತೋಷ ಪಡ್ತಕ್ಕಂಥ ವಿಷಯವಾಗೈತೆ. ಸುಮಾರು ವರ್ಷಗಳು, ನಲವತ್ತೇಳು ವರ್ಷಗಳಿಂದ ಸತತವಾಗಿ ಪ್ರಯತ್ನ ಪಟ್ಟರೂ ಕೂಡ ಈ ಹೋಬಳಿನ ಅದಕ್ಕೆ ಸೇರ್ಸೋಕ್ಕಾಗಿರ್ಲಿಲ್ಲ. ಜಿಲ್ಲಾ ಪಂಚಾಯತಿಗೆ ಓಟ ಓಟ ಹಾಕ್ತಕ್ಕಂಥದ್ದು Magadi ಗೆ ಹೋಗ್ತಾ ಇತ್ತು, ಮತ್ತೆ ತಾಲೂಕ್ ಪಂಚಾಯತಿ Magadi ಗೆ, ಗ್ರಾಮ ಪಂಚಾಯತಿ Magadi ಗೆ ಹೋಗುತ್ತೆ. ನಾವು ಓಟ್ ಹಾಕ್ತಕ್ಕಂಥ ಶಾಸಕರಿಗೆ ಮತ್ತೆ ಎಂ ಪಿ ಅವರಿಗೆ ಚಿಕ್ಕಬಳ್ಳಾಪುರ ಮತ್ತೆ ನೆಲಮಂಗಲಕ್ಕೆ ಹೋಗ್ತಿತ್ತು. ನಾವು ಯಾವುದೇ ಕೆಲಸ ಕಾರ್ಯಗಳಿಗೆ ರೆವಿನ್ಯೂ ಡಾಕ್ಯುಮೆಂಟ್ಸ್ ಕೇಳಕ್ ಹೋದ್ರೆ ನಮಗೆ ಚುನಾಯಿತ ಪ್ರತಿನಿಧಿಗಳೇ ಇಲ್ದಂಗೆ ಆಗಿದ್ರು. ಇವತ್ತು ರೆವಿನ್ಯೂ ಒಂದು ದಾಖಲೆ ಕೇಳಕ್ ಹೋಗಿದ್ರು Magadi ಗೆ ಹೋದ್ರೆ ಸೋಲೂರು ಹೋಬ್ಳಿರು ಅಂತಂದ್ರೆ ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾರೆ. ನಮ್ಮ ಜೋಬಲ್ಲಿರೋ ದುಡ್ಡನ್ನ ನಾವು ಇನ್ನೊಂದ್ ಕಡೆ ಖರ್ಚು ಮಾಡ್ಬೇಕು ಅಂತಂತಂದ್ರೆ ಇನ್ನೊಬ್ಬರನ್ನ ಯಜಮಾನರು ಕೇಳ್ಬೇಕಾಗಿತ್ತು. ಇವತ್ತು ನೇರವಾಗಿ ಏನೇ ಅನುದಾನ ಬಂದರೂ ಕೂಡ ಸೋಲೂರು ಹೋಬಳಿಗೆ ನೇರವಾಗಿ ತಾಲೂಕ್ ಪಂಚಾಯತಿಯಿಂದಾಗ್ಲಿ ಜಿಲ್ಲಾ ಪಂಚಾಯತಿಯಿಂದಾಗ್ಲಿ ನೇರವಾಗಿ ನಮ್ಮ ಕ್ಷೇತ್ರಕ್ಕೆ ಬರುತ್ತೆ. ಮೊದ್ಲಿರ್ತಕ್ಕಂಥದ್ದು ರಾಮನಗರ ಜಿಲ್ಲೆಗೆ ಆ ಜಿಲ್ಲಾ ಪಂಚಾಯತಿಗೆ ಹೋಗಿ ಅಲ್ಲಿಂದ ತಾಲೂಕ್ ಪಂಚಾಯತಿ ಬಂದು ತಾಲೂಕ್ ಪಂಚಾಯತಿಯಿಂದ ನಮ್ಮ ಇರ್ ಬರ್ಬೇಕಾದ್ರೆ ನಮ್ಮ ಹಣ ನಾವು ತಗೋಬೇಕಾದ್ರೆ ಅವರೆಲ್ಲ ಖರ್ಚು ಮಾಡ್ಕೊಂಡ್ಬಿಟ್ಟಿರ್ತಿದ್ರು. ನಮ್ಮವ್ರು ಹೋಗಿ ಕೇಳೋ ಬಗ್ಗೆ ಇನ್ನೊಂದ್ಸತಿ ಬಂದಾಗ ಕೊಡ್ತೀವಿ ಅನ್ನೋರು. ಇದು ಅಭಿವೃದ್ಧಿಯಲ್ಲಿ ಬಹಳ ಹಿಂದುಳಿದಿತ್ತು. ಇನ್ನು ಮುಂದೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಈ ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ನಂಬಿಕೆಯಿಂದ ಅವತ್ತೇನು ಚುನಾವಣೆ ಒಳಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸಿ ಆರ್ ಗೌಡರು ಈ ಕ್ಷೇತ್ರಕ್ಕೆ ಎನ್ ಶ್ರೀನಿವಾಸ್ ಅವರಿಗೆ ಸರಿಯಾದ ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಅಂತ ಕರ್ಕೊಂಬಂದು ನಿಲ್ಲಿಸಿ ಇಲ್ಲಿನ ಜನ ಒಂದು ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ಅತಿ ಹೆಚ್ಚು ಮತಗಳಿಂದ ಅವ್ರನ್ನ ಗೆಲ್ಸ್ಕೊಟ್ಟಿದ್ದಕ್ಕೆ ಇವತ್ತಿನ ದಿವಸ ನಮಗೆ ಸೋಲೂರು ಹೋಬಳಿನ ಅವತ್ತು ಚುನಾವಣೆಯಲ್ಲಿ ಮಾತಾಡಿದರು. ಇದನ್ನ ಯಾವುದೇ ಕಾರಣಕ್ಕೆ ಶತಾಯಗತಾಯ ನಾನು ನೆಲಮಂಗಲ ಕ್ಷೇತ್ರಕ್ಕೆ ಸೇರಿಸ್ಕೊಂತೀನಿ ಅಂತ ಹೇಳಿದರು. ಅದನ್ನು ಶತಾಯಗತಾಯ ಮಾಡಿದ್ದಾರೆ. ಮುಂದೆಯೂ ಕೂಡ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಇಂಥ ಶಾಸಕರನ್ನ ನಾವು ಪಡೆದಂಥದ್ದು ನಾವೇ ಪುಣ್ಯವಂತರು, ಭಾಗ್ಯವಂತರು ಅಂತ ಹೇಳ್ತಕ್ಕಂಥದ್ದನ್ನ ನಾನು ಇಚ್ಛೆ. ನಮ್ಮ ಹೆಸರು ಹನುಮಂತಯ್ಯ ಅಂತ ಅಂದ್ಬಿಟ್ಟು K P C C labour ಸೆಲ್ಲಲ್ಲಿ joint secretary ಆಗಿದ್ದೀವಿ.